ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಗದಗ ತಾಲೂಕು 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಪ್ರೀಲ್ 18ರಂದು. ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಗದಗ ತಾಲೂಕು 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಪ್ರೀಲ್ 18ರಂದು. ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಘಟಕಗಳ ವತಿಯಿಂದ ತಾಲೂಕಿನ ಕುರ್ತಕೋಟಿ ಗ್ರಾಮದಲ್ಲಿ ಗದಗ ತಾಲೂಕು 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಏಪ್ರಿಲ್ 18ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಕಸಾಪ ತಾಲೂಕು ಅಧ್ಯಕ್ಷೆ ಡಾಕ್ಟರ್ ರಶ್ಮಿ ಅಂಗಡಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಕಸಾಪ ಗ್ರಾಮ ಘಟಕದ ಅಧ್ಯಕ್ಷ ಜಿಎನ್ ಪಾಟೀಲ, ಮುಖಂಡರಾದ ಕೆ ಬೇಲೂರ, ಕಿಶೋರಬಾಬು ನಾಗರಕಟ್ಟಿ, ಬಿಸಿ ಲಕ್ಕುಂಡಿ, ರಾಘವೇಂದ್ರ ಹೊಸಮನಿ, ಕರಿಯಪ್ಪ ಕೊಡವಳ್ಳಿ, ಮಂಜುನಾಥ ಜಕ್ಕಲಿ ಮುಂತಾದವರು ಉಪಸ್ಥಿತರಿದ್ದರು.
ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಗದಗ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕ ಗದಗ ಮತ್ತು ಹೋಬಳಿ ಘಟಕ ಸೊರಟೂರು ಮತ್ತು ಮುಳುಗುಂದ, ಜೊತೆಗೆ ಗ್ರಾಮ ಘಟಕ ಕುರ್ಕೋಟಿ, ಈ ಎಲ್ಲವುಗಳ ಸಹಯೋಗದಲ್ಲಿ 18ನೇ ತಾರೀಕು ಏಪ್ರಿಲ್ ಶುಕ್ರವಾರದಂದು ನಾವು ಗದಗ ತಾಲೂಕಾ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಸರ್ವಾಧ್ಯಕ್ಷರಾಗಿ ಈ ಭಾಗದ ಬೆಟಗೇರಿ ಭಾಗದ ಹಿರಿಯ ಕವಿಗಳು ಸಾಹಿತಿಗಳು ಆದಂಥ ಶ್ರೀ ಜೆ.ಕೆ. ಜಮಾದಾರ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಮತ್ತು ಇದು ಒಂದು ದಿನದ ಈ ಸಮ್ಮೇಳನದಲ್ಲಿ ನಾವು ವಿಶೇಷವಾಗಿ ಪ್ರಧಾನ ಪ್ರೊಫೆಸರ್ ಕೀರ್ತಿನಾಥ್ ಕುರ್ಕೋಟಿ ಅವರ ಹೆಸರಿನಿಂದ ವೇದಿಕೆಯನ್ನು, ಮಹಾವೇದಿಕೆಯನ್ನು, ಪ್ರಧಾನ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದೀವಿ. ಹಾಗೆ ಅಲ್ಲಿ ಆ ಭಾಗದಲ್ಲಿ ತಮ್ಮದೇ ಆದಂಥ ವಿಶಿಷ್ಟತೆಯನ್ನು ಮೆರೆದಂಥ ಶೂನ್ಯ ಸಿಂಹಾಸನಾಧೀಶ ಅಲ್ಲಮ ಪ್ರಭುಗಳು, ಡಾಕ್ಟರ್ ಮಹಾಭಾಗವತರು ಕುರ್ಕೋಟಿ, ಆಮೇಲೆ ಪಂಡಿತ್ ಪುಟ್ಟರಾಜ್ ಕವಿಗವಾಯಿಗಳ ಸ್ಮರಣೆಯ ಹಿನ್ನೆಲೆಯಲ್ಲಿ ಅವರ ಹೆಸರಲ್ಲೇ ಮಹಾಮಂಟಪಗಳನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಜೊತೆಗೆ ಮಹಾದ್ವಾರಗಳಂತ ಹೇಳಿ ಅಲ್ಲಿಯ ಎಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿ ದುಡಿದಂಥ ಹಿರಿಯರನ್ನು ಕೂಡ ಈ ಮೂಲಕ ಸ್ಮರಣೆ ಮಾಡ್ತಾ ಇದ್ದೀವಿ. ಶ್ರೀ ಗುರುಲಿಂಗಪ್ಪ ಹಂಸಾಗರ್, ಶ್ರೀ ಹುಸೇನ್ ಸಾಬ್ ರಾಜೇಶ್ ಸಾಬ್ ಕುರ್ಕೋಟಿ, ಶ್ರೀ ಚನ್ನಪ್ಪ ಅಗಸರ್, ಶ್ರೀ ಕೀರ್ತನ ಕೇಸರಿ ಶ್ರೀಪಾದರಾಯರು, ಶ್ರೀ ಪ್ರಭುಸ್ವಾಮಿಗಳು ಸಂಸ್ಥಾನ ಮಠ ಹೊಸಳ್ಳಿ, ಶಿವಶರಣೆ ಬಸವಾಂಬಿಕೆ, ಶ್ರೀ ನೀಲಕಂಠಗೌಡ ಪಾಟೀಲ್, ರಾವ್ ಬಹದ್ದೂರ್ ಫಕೀರಪ್ಪನವರು ಲಕ್ಷ್ಮೇಶ್ವರ, ಶ್ರೀ ಮೈಲಾರಿಗೌಡರು ಪಾಟೀಲ್, ಶ್ರೀ ಮನೋಹರ್ ಅಮರಪ್ಪ ಇನಾಮತಿ, ಶ್ರೀ ಸಾಲಿಬಸಪ್ಪ ಭಾಗವಾಡ್, ಹೀಗೆ ಅಲ್ಲಿಯ ಬಹುತೇಕ ಹಿರಿಯರನ್ನು ಸ್ಮರಣೆ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಆ ದಿವಸ ವಿಶೇಷವಾಗಿ ನಾವು ವಿಶೇಷ ಗೋಷ್ಠಿಗಳನ್ನು ಕೂಡ ಇಟ್ಕೊಂಡಿದ್ದೀವಿ. ಮೊದಲು ಪ್ರಾರಂಭದ ಎಲ್ಲರಂತೆ ಪ್ರಾರಂಭದಲ್ಲಿ ಧ್ವಜಾರೋಹಣ ನೆರವೇರ್ತದೆ. ಧ್ವಜಾರೋಹಣದ ನಂತರ ಭುವನೇಶ್ವರಿಯ ಮೆರವಣಿಗೆ ಮತ್ತು ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ನಡೀತದೆ. ಆ ನಂತರ ಅದರ ಮೆರವಣಿಗೆ ಮಾರ್ಗ ಅಂತ ನಾವು ಇಲ್ಲಿ ಒಂದು ಇವುಗಳನ್ನು ಹಾಕ್ಕೊಂಡಿದ್ದೀವಿ. ಕುರ್ತಕೋಟಿ ಗ್ರಾಮ ಪಂಚಾಯಿತಿಯಿಂದ, ಮೈಲಾರಲಿಂಗೇಶ್ವರ ದೇವಸ್ಥಾನದಿಂದ, ಲಕ್ಷ್ಮೀ ದೇವಸ್ಥಾನದಿಂದ, ಮಂಕಮ್ಮ ದೇವಸ್ಥಾನ, ವೀರಭದ್ರ ದೇವಸ್ಥಾನ, ಶರಣಬಸವೇಶ್ವರ ದೇವಸ್ಥಾನ ಮತ್ತು ಶ್ರೀ ಸಂಗೊಳ್ಳಿ ರಾಯಣ್ಣನ ಮೂರ್ತಿ, ಅಲ್ಲಿಂದ ಸೀದಾ ಸಮ್ಮೇಳನದ ಸಭಾಭವನಕ್ಕೆ ಬರುವುದು ಅಂಥೇಳಿ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಜೊತೆಗೆ ಸಮ್ಮೇಳನದ ಉದ್ಘಾಟನೆ ಮೂಲ ಇದು ಮುಖ್ಯವಾದಂಥ ಒಂದು ಭಾಗ. ಇದರ ಸಾನ್ನಿಧ್ಯವನ್ನು, ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಅಭಿನವ ಶ್ರೀ ಬೂದೀಶ್ವರ ಮಹಾಂತ ಸ್ವಾಮಿಗಳು ಸಂಸ್ಥಾನ ಮಠ ಹೊಸಳ್ಳಿಯವರು ವಹಿಸ್ಕೊಳ್ತಾರೆ. ಆಮೇಲೆ ಘನ ಉಪಸ್ಥಿತಿಯನ್ನು ಶ್ರೀ ಬಸವರಾಜ್ ಹೊರಟ್ಟಿಯವರು, ಸರ್ವಾಧ್ಯಕ್ಷತೆಯನ್ನು ಶ್ರೀ ಜಗನ್ನಾಥ್ ಸಿಂಗ್ ಕಿಶನ್ ಸಿಂಗ್ ಜಮಾದಾರ್ ಅವರು, ನಿಕಟಪೂರ್ವ ಅಧ್ಯಕ್ಷರಾದಂಥ ಪರಮಪೂಜ್ಯ ಶ್ರೀ ಶಿವಶರಣೆ ಡಾಕ್ಟರ್ ನೀಲಮ್ಮ ತಾಯಿಯವರು ಕೂಡ ಈ ನಿಕಟಪೂರ್ವ ಅಧ್ಯಕ್ಷರಾಗಿ ಆ ಧ್ವಜವನ್ನು ಹಸ್ತಾಂತರ ಮಾಡುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ನಾವು ಅಲ್ಲಿ ಇಟ್ಕೊಂಡಿದ್ದೀವಿ. ಜೊತೆಗೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ನೆಚ್ಚಿನ ನಾಯಕರಾದಂಥ ಡಾಕ್ಟರ್ HK Patil ಅವರು ನೆರವೇರಿಸ್ತಾ ಇದ್ದಾರೆ. ನಂತರ ಮುಖ್ಯ ಅತಿಥಿಗಳಾಗಿ ಶ್ರೀ ಬಸವರಾಜ ಬೊಮ್ಮಾಯಿ ಅವರು, ನಂತರ ಸ್ಮರಣ ಸಂಚಿಕೆಯನ್ನು ನಾವು ಕುರ್ತುಕುಂಟೆ ಅಂತ ಹೇಳಿ ಒಂದು ಸ್ಮರಣ ಸಂಚಿಕೆಯನ್ನು ಹೊರಗೆ ತರ್ತಾ ಇದ್ದೀವಿ. ಅದು ಶಾಸನೋಕ್ತ ಹೆಸರು ಕುರುತುಕುಂಟೆ, ಕುರ್ತುಕೋಟೆಗಿರುವಂಥ ಶಾಸನ ಮೂಲ ಹೆಸರು. ಅದೇ ಹೆಸರಿನಿಂದ ನಾವು ಒಂದು ಸ್ಮರಣ ಸಂಚಿಕೆಯನ್ನು, ಒಂದು ಸಣ್ಣದಾದಂಥ ಸ್ಮರಣ ಸಂಚಿಕೆಯನ್ನು ಹೊರಗೆ ತರ್ತಾ ಇದ್ದು, ಅದರ ಬಿಡುಗಡೆಯನ್ನು ಶ್ರೀ GS ಪಾಟೀಲ್ರು ಮಾಡ್ತಾರೆ. ಮಾನ್ಯ ಅಧ್ಯಕ್ಷರು ಕರ್ನಾಟಕ ಖನಿಜ ಅಭಿವೃದ್ಧಿ ನಿಗಮ ನಿಯಮಿತ ಮತ್ತು ಶಾಸಕರು ರೋಣ ಮತಕ್ಷೇತ್ರ ಇವರು ಮಾಡ್ತಾ ಇದ್ದಾರೆ. ಕೃತಿ ಬಡಗಿ ಕೆಲವು ವಿವಿಧ ವಿಶೇಷವಾಗಿ ನಾವು ನೋಡುವಾಗ ಕುರ್ತುಕೋಟೆಯಲ್ಲಿ ಈ ಪ್ರತಿಭೆಗಳನ್ನು ನಾವು ಗುರುತಿಸಲಿಕ್ಕೆ ಸಾಧ್ಯ ಆಯಿತು. ಬಹುತೇಕ ಒಂದು 5 ಜನರು, ಒಂದು ಉದಾಹರಣೆಗಾಗಿ ಅಥವಾ ಒಂದು ಸಂಕ್ಷಿಪ್ತವಾಗಿ 5 ಜನರನ್ನು ಈ ಕಾರ್ಯಕ್ರಮದಲ್ಲಿ ಅವರ ಕೃತಿಗಳನ್ನು ಬಿಡುಗಡೆ ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಕಡಲ ತೀರದ ಚೆಲುವೆ ಅಂಥೇಳಿ ಶ್ರೀ MR Nalvadi ಅವ್ರದ್ದು, ಚೈತನ್ಯ ಪ್ರಭೆ ಅನ್ನೋದು ಶ್ರೀ PV Shirahatti ಅವ್ರದ್ದು, ವಿಶ್ವಕರ್ಮ ಸ್ತುತಿ ಮಾಲೆ ಅನ್ನುವಂಥ ಗೋಪಾಲ್ ಬಡಗೇರವ್ರದ್ದು, ಕುರ್ತಕೋಟಿ ನೆಲೆ ಹಿನ್ನೆಲೆ ಅಂತೇಳಿ ಶ್ರೀ ಕರಿಯಪ್ಪ ಕೊಡವಳ್ಳಿ ಅವರು, ಭಾವ ಬೆಳಕು ಅಂಥೇಳಿ ಬೂದಪ್ಪ ಜಕ್ಲಿ ಅವರು ಬರೆದಂಥ ಈ ಕೃತಿಗಳನ್ನು ಲೋಕಾರ್ಪಣೆ ಮಾಡಲಾಗ್ತದೆ. ನಂತರ ಒಂದು ಚಿತ್ರ ಸಂತೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಚಿತ್ರಸಂತೆಯಲ್ಲಿ ಆ ಊರಿನ ಕುಂಚ ಕಲಾವಿದರು ಅಲ್ಲಿ ತಮ್ಮ ಕೈ ಚಳಕವನ್ನು ತೋರಿಸ್ತಾರೆ. ಜೊತೆಗೆ ಅಲ್ಲಿಯ ವಿದ್ಯಾರ್ಥಿಗಳು ಕೂಡ ತಮ್ಮದೇ ಆದಂಥ ಬಣ್ಣ ಪ್ರಪಂಚವನ್ನು ಅಲ್ಲಿ ನಿರ್ಮಿಸ್ತಾರೆ. ಜೊತೆಗೆ ನಮ್ಮ ಗದಗಿನ ಜೈನ ಚಿತ್ರಕಲಾ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಹೀಗೆ ಒಂದು ವಿಭಿನ್ನವಾದಂಥ ಆಯಾಮದ ಇಟ್ಕೊಂಡು ಚಿತ್ರಸಂತೆ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಉದ್ಘಾಟನೆಯನ್ನು CC Patil ಅವರು ಮಾಡ್ತಾರೆ. ಆನಂತರ ಚಿಣ್ಣರ ಕಲಾ ಪ್ರದರ್ಶನ, ಸಣ್ಣ ಮಕ್ಕಳಿಗೆ ಏನು ಮಾಡಿದಂತಹ ಪ್ರದರ್ಶನದ ಇದನ್ನು ಚಂದ್ರು ಲಮಾಣಿಯವರು, ಮಾನ್ಯ ಶಾಸಕರು ಶಿರಹಟ್ಟಿಯವರು ನಡೆಸ್ಕೊಡ್ತಾರೆ. ಸಮ್ಮೇಳನದ ಭಾಷಣ ಪ್ರತಿಯನ್ನು, ಸಮ್ಮೇಳನ ಅಧ್ಯಕ್ಷರ ಭಾಷಣದ ಪ್ರತಿಯನ್ನು ನಮ್ಮ ಸಂತ ರಾಜಕಾರಣಿಗಳು ಅಂತ ಹೆಸರಾದಂತಹ ಶ್ರೀ DR Patil ಅವರು ನಡೆಸ್ಕೊಡ್ತಾರೆ. ನಂತರ ಮುಖ್ಯ ಅತಿಥಿಗಳಾಗಿ ನಮ್ಗೆ ಮತ್ತು ಮುಖ್ಯ ಮಾರ್ಗದರ್ಶಕರಾಗಿ ಶ್ರೀ ಅಪ್ಪಣ್ಣ ಇನಾಮತಿಯವರು ಬಹುತೇಕ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ತೊಡಗಿಸಿಕೊಂಡು ನಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇರೋರು ಮುಖ್ಯ ಅತಿಥಿಗಳಾಗಿರ್ತಾರೆ. ಶ್ರೀ ಗಿರೀಶ್ ದಬಾಲಿ ಅವರು, ಡಾಕ್ಟರ್ ಶಿವಪ್ಪ ಕುರಿ ಅವರು, ಶ್ರೀ ವಿರೂಪಣ್ಣ ಹೊಸಮನಿಯವರು, ಚಂದ್ರಶೇಖರಪ್ಪ ಚೂರಿ ಅವರು, ಅನ್ನದಾನಿ ಹಿರೇಮಠರು, GB ಪಾಟೀಲ್ರು, ಶ್ರೀ ರತ್ನಕ್ಕ ಪಾಟೀಲ್ ಅವರು, ರವಿ ಗುಂಚಿಕರ್ ಅವರು, SR ಬಂಡಿ ಅವರು, ವೀರಯ್ಯ ಸ್ವಾಮಿಯವರು, ನಡುವಿನ ಮನೆಯವರು, VV ನಡುವಿನ ಮನೆಯವರು, RV ಶೆಟ್ಟಪ್ಪನವರು, DS Talawar ಅವರು, ಶಂಕರ್ ಹಡಗಲಿ ಅವರು, JA Bavikatti, ಹೀಗೆ ಬಹುತೇಕ ಎಲ್ಲ ಶಿಕ್ಷಣ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯ ಎಲ್ಲ ಜನರು ಅವತ್ತು ಅತಿಥಿಗಳಾಗಿ ತಮ್ಮ ಉಪಸ್ಥಿತಿಯನ್ನು ಅಲ್ಲಿ ನಮ್ಮ ಮುಂದೆ ಇದು ಮಾಡ್ತಾರೆ. ಹಾಗಾಗಿ ಅಂದು ಸ್ವಾಗತ ಭಾಷಣವನ್ನು ತಾಲೂಕಿನ ಅಧ್ಯಕ್ಷ ಆದಂಥ ನಾನು ಪ್ರಾಸ್ತಾವಿಕ ಮತ್ತು ಸ್ವಾಗತವನ್ನು ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಜೊತೆಗೆ ನಾಡಗೀತೆಯನ್ನು ಅಲ್ಲಿ ME Inamati ಪ್ರೌಢಶಾಲೆಯ ಮಕ್ಕಳು ಮತ್ತು ಸಂಗೀತ ಶಿಕ್ಷಕರಾದಂಥ ಮಳಲಿಯವರು, ಅವ್ರ ಸಂಗಡಿಗರು ಕೂಡ ಅದನ್ನು ಹಾಡ್ತಾರೆ. ಇವೆಲ್ಲ ವಿಶೇಷವಾಗಿ ಯಾಕಂದ್ರೆ ಇವತ್ತಿನ ಕಾಲಮಟ್ಟದಲ್ಲಿ ವಿದ್ಯುತ್ ಇವುಗಳನ್ನು ಬಳಸ್ಕೊಂಡು ನಾವು ಮಾಡ್ಬೋದು, ಆದರೆ ಆ ಮಕ್ಕಳಿಗೆ ಉತ್ತೇಜನ ಕೊಡುವ ಹಿನ್ನೆಲೆಯಲ್ಲಿ ಅವರನ್ನೇ ಅಲ್ಲಿ ಸಮರ್ಪಕವಾಗಿ ಬಳಸ್ಕೊಳ್ಳುವಂಥ ಒಂದು ವಿಷಯವನ್ನು ನಾವಿಲ್ಲಿ ಇಟ್ಕೊಂಡಿದ್ವಿ. ಇನ್ನು ಮುಂದೆ ವಿಚಾರಗೋಷ್ಠಿ, ಇಲ್ಲಿ ಇದು ಒಂದು ಹಂತ ಆದ್ರೆ ಇನ್ನು ನಂತರ ಸಾಹಿತ್ಯಿಕವಾಗಿ ನಾವು ವಿಚಾರಗೋಷ್ಠಿ, ಕವಿಗೋಷ್ಠಿ ಮತ್ತು ಸಮ್ಮೇಳನಾಧ್ಯಕ್ಷರ ಬದುಕು ಬರಹ ಸಂವಾದ ಅಂಥೇಳಿ ಮೂರು ವಿಶೇಷ ಗೋಷ್ಠಿಗಳನ್ನು ನಾವು ನಡೆಸ್ತೀವಿ. ಅಲ್ಲಿ ವಿಚಾರಗೋಷ್ಠಿ ಒಳಗೆ ಅಧ್ಯಕ್ಷತೆಯನ್ನು ಡಾಕ್ಟರ್ ಅರ್ಜುನ್ ಗೊಳಸಂಗಿ ಅವರು, ಅಧ್ಯಕ್ಷರು ದಲಿತ ರಾಜ್ಯ ಸಾಹಿತ್ಯ ಪರಿಷತ್ತು ಗದಗ, ಇವರು ನಿರ್ವಹಿಸ್ತಾರೆ. ಇದರ ಆಶಯ ನುಡಿಯನ್ನು ನಮ್ಮ ಅಲ್ಲಿ ಇತಿಹಾಸದ ಪ್ರಾಧ್ಯಾಪಕರಾದಂಥ ಡಾಕ್ಟರ್ YR Beleri ಅವರು ಮಾಡ್ತಾರೆ. ಆಮೇಲೆ ಎರಡು ವಿಷಯಗಳನ್ನು ಅಲ್ಲಿ ಮಂಡನೆ ಮಾಡಲಾಗ್ತದೆ. ಒಂದನೇದು ಪ್ರೊಫೆಸರ್ ಕೀರ್ತಿನಾಥ್ ಕುರ್ಕೋಟಿಯವರು ಮತ್ತು ಕುರ್ಕೋಟಿಯ ಸಾಹಿತ್ಯ, ಸಂಸ್ಕೃತಿ ಮತ್ತು ಪರಂಪರೆ. ಬಹುಶಃ ನಾವು ಕುರ್ಕೋಟಿ ಅಂದ ಕೂಡ ಕೀರ್ತಿನಾಥರನ್ನು ಹೊರತುಪಡಿಸಿ ಏನು ಮಾಡೋಕ್ಕಾಗೋದಿಲ್ಲ. ಅವರ ಕೆಲಸವನ್ನು ಜೊತೆಗೆ ಆ ಊರಿನ ಕೆಲಸವನ್ನು, ಆ ಊರಿನ ಬೆಳವಣಿಗೆ ಇತಿಹಾಸವನ್ನು ಎಲ್ಲವನ್ನು ನಮಗೆ ಉಣಿಸ್ಬಡಿಸ್ ಅವತ್ತು ಡಾಕ್ಟರ್ ದತ್ತಪ್ರಸನ್ನ ಪಾಟೀಲ್ರು ಸಮೀಕ್ಷವಾಗಿ ಅದನ್ನು ನಮಗೆ ಉಣಬಡಿಸ್ತಾರೆ. ಇನ್ನು ಇನ್ನೊಂದು ವಿಷಯ, ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಗದಗ ತಾಲೂಕಿನ ಕೊಡುಗೆ. ಗದಗ ತಾಲೂಕು ಇವತ್ತಿನ ಆಧುನಿಕ ಕನ್ನಡಕ್ಕೆ ಏನು ಕೊಡುಗೆ ಕೊಟ್ಟಿದೆ ಅನ್ನುವಂಥ ವಿಷಯವನ್ನು ಇಟ್ಟುಕೊಂಡು ನಮ್ಮ ಹಿರಿಯರಾದಂಥ ಡಾಕ್ಟರ್ ಶರಣಬಸವ ವೆಂಕಟಾಪುರ ಅವರು, ನಿವೃತ್ತ ಪ್ರಾಧ್ಯಾಪಕರು, ಉಪನ್ಯಾಸಕರು, ಅವರು ಈ ಒಂದು ವಿಷಯವನ್ನು ಮಂಡನೆ ಮಾಡ್ತಾರೆ. ಇಲ್ಲಿ ಮತ್ತು ಹಿರಿಯರಾದಂಥ ಗದಗು ಅಥವಾ ಈ ಗದಗ ತಾಲೂಕಿನ ಕೆಲವು ಹಿರಿಯರೆಲ್ಲರೂ ಈ ಕಾರ್ಯಕ್ರಮದ ಒಂದು ಸಾಕ್ಷೀಕರಿಸ್ತಾರೆ. ಜೊತೆಗೆ ಕವಿಗೋಷ್ಠಿ 3 ಗಂಟೆ 3:30ಗೆ ಕವಿಗೋಷ್ಠಿಯನ್ನು ನಾವು ಇಟ್ಕೊಂಡಿದ್ದೀವಿ. ಇದರ ದಿವ್ಯ ಸಾನ್ನಿಧ್ಯ ಮತ್ತು ಉದ್ಘಾಟನೆಯನ್ನು ಆಶುಕವಿ ಪರಮ ಪೂಜ್ಯ ಶ್ರೀ ಕುಮಾರ ದೇವರು ಬೂದಿಸ್ವಾಮಿ ಹಿರೇಮಠ ಅಂತೂರು ಬೆಂತೂರು ಬಹುತೇಕ ಒಂದು 70 ಕೃತಿಗಳಷ್ಟು ಕೃತಿಗಳನ್ನು ಬರೆದಾರ ಯಾರು ಕುಮಾರ ದೇವರು. ನಮಗದ್ರದ್ದು ಇದ್ರ ಸಿಕ್ಕಾಗ ಬಹುತೇಕ ಅವರೇ ಈ ಜಾಗಕ್ಕೆ ಸೂಕ್ತರು, ಒಬ್ಬ ಗುರುವಾಗಿ ಜೊತೆಗೆ ಒಬ್ಬ ಕವಿಯಾಗಿ ಅವರು ಈ ಸ್ಥಾನಕ್ಕೆ ಅರ್ಹರು ಅಂಥೇಳಿ ಅವರನ್ನು ನಾವು ಅಲ್ಲಿ ಆಯ್ಕೆ ಮಾಡಿದ್ದೀವಿ. ನಂತರ ಅಧ್ಯಕ್ಷತೆಯನ್ನು, ಈ ಕಾರ್ಯಕ್ರಮದ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಶ್ರೀಮತಿ ಭಾರತಿ ಮೋಹನ್ ಕೋಟಿ ಅವರು ವಹಿಸ್ತಾ ಇದ್ದಾರೆ. ಅವರು ಕೂಡ ಗದಗಿನ ಭಾಗದ ಮಹಿಳಾ ಹಿರಿಯ ಸಾಹಿತಿಗಳಾಗಿ ತಮ್ಮನ್ನು ಗುರುತಿಸ್ಕೊಂಡಾರ ಮತ್ತು ಹೆಚ್ಚು ಕ್ರಿಯಾಶೀಲವಾಗಿ ಕೂಡ ಇದ್ದಂಥವರು. ಹಾಗಾಗಿ ನಮ್ಮ ಶಾಂತರಸರ ಮಗಳು, ಹಾಗಾಗಿ ಅವರನ್ನು ಕೂಡ ನಾವಿಲ್ಲಿ ಅಧ್ಯಕ್ಷತೆ ವಹಿಸ್ಕೊಳ್ಳೋಕೆ ಕೇಳಿದಾಗ ಒಪ್ಪಿಕೊಂಡಿದ್ದಾರೆ. ಆಶಯ ನುಡಿ, ಈಗ ಕೆಲವೊಂದು ಪೂರಕವಾಗಿ ಆಶಯ ನುಡಿಯನ್ನು ಹಿರಿಯ ಸಾಹಿತಿಗಳು, ಗದಗಿನ ಭಾಗದ ಸಾಹಿತಿಗಳಾದಂಥ ಡಾಕ್ಟರ್ HB Pujar ಅವರು ನಡೆಸ್ಕೊಡ್ತಾರೆ. ಜೊತೆಗೆ ಅಂದು ಅತಿಥಿಯಾಗಿ ಶ್ರೀ ಮರುಳಸಿದ್ದಪ್ಪ ದೊಡ್ಡಮನಿಯವರು, ಉದಯೋನ್ಮುಖವಾಗಿ ಬೆಳೀತಾ ಇರುವಂಥ ಒಬ್ಬ ಕವಿ, ಆ ಕವಿ ಮನಸ್ಸು ಅಲ್ಲಿ ಅತಿಥಿಯಾಗಿ ಪಾಲ್ಗೊಳ್ತಾರೆ. ಜೊತೆಗೆ ಭಾಗವಹಿಸುವ ಕವಿಗಳು, ನಾವು ಭಾಳ ಕವಿಗಳನ್ನು ಇಲ್ಲಿ ಕೊಟ್ಟಿಲ್ಲ, ಆದರೂ ಒಂದು 20-25 ಕವಿಗಳನ್ನು ಆಯ್ಕೆ ಮಾಡಿ ಹೆಚ್ಚು ಗ್ರಾಮೀಣ ಭಾಗದ ಪ್ರತಿಭೆಗಳಿಗೆ ಅವಕಾಶ ಕೊಡುವಂಥ ಒಂದು ಕೆಲಸ ಮಾಡೀವಿ. ಶ್ರೀ ಅಮೃತೇಶ್ ಹೊಸಳ್ಳಿಯವರು, ಶ್ರೀ ಅಶೋಕ್ ಮತ್ತಿಕಟ್ಟಿಯವರು, ಶ್ರೀ ಮಂಜುನಾಥ್ ಪೂಜಾರ್ ಅವರು, ಶ್ರೀ ನಾಗರಾಜ್ ದಿಂಡೇನವರು, ಶ್ರೀ ಗೋಪಾಲ್ ಬಡಿಗೇರ್, ಶ್ರೀಮತಿ ಸಾವಿತ್ರಿ ಗಾಣಿಗೇರ್, ಶ್ರೀಮತಿ ಪ್ರಿಯಾಂಕಾ ಹನುಮಾರ್, ಶ್ರೀಮತಿ ಶ್ರುತಿ ಮ್ಯಾಗೇರಿ, ಶ್ರೀ ಗಣೇಶ್ ಗೌಡ ಪಾಟೀಲ್, ಶ್ರೀಮತಿ ಭಾಗ್ಯಶ್ರೀ ಹುರ್ಕಡ್ಲಿ, ಶ್ರೀಮತಿ ರಮಾ ಬಸು, ಶ್ರೀ ಕುಮಾರಿ ಪ್ರಣತಿ ಗಡಾದ್, ಬೂದಪ್ಪ ಜಕ್ಲಿಯವರು, ನೂರ್ ಅಹಮದ್ ನಾಗನೂರವರು, ಗೀತಾ ಹೂಗಾರ್, ಲಾಡ್ಮಾ ನದಾಫ್, ಶಿವರತ್ನಮ್ಮ ಚಂದನ್, ಮಹಾಂತೇಶ್ ಮೈಲಾರಿ, ಮಹೇಶ್ ಕೆರಿ, ವಿಜಯಲಕ್ಷ್ಮಿ ಉಪ್ಪಾರ್, PV Shirahatti, Shweta Patil, Ashok Prabhu, Lakshman Kodiwal. ಬಹುತೇಕ ಈ ಗ್ರಾಮೀಣ ಭಾಗದ ಪ್ರತಿಭೆಗಳನ್ನು ಗುರುತಿಸುವಂಥ ಒಂದು ಕೆಲಸವನ್ನು ನಾವಿಲ್ಲಿ ಮಾಡಿದ್ದೀವಿ. ಸಮಾರೋಪದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಪರಮ ಪೂಜ್ಯ ಪ್ರಭುಲಿಂಗ ದೇವರು ಗುದ್ನೇಶ್ವರ ಮಠ ನೀಲಗುಂದ ವಹಿಸ್ಕೊಳ್ತಾರೆ. ಸಮಾರೋಪದ ನುಡಿಯನ್ನು ನಮ್ಮ ನಾಡಿನ ಹೆಸರಾಂತ ಜನಪದ ಕಲಾವಿದರಾದಂಥ ಶ್ರೀ BR police ಪಾಟೀಲರು, ಸಾಹಿತಿಗಳು, ಜನಪದ ಕಲಾವಿದರು ಬನಹಟ್ಟಿಯಿಂದ ಬಂದು ಈ ಕಾರ್ಯಕ್ರಮದ ಸಮಾರೋಪ ನುಡಿಯನ್ನು ಹೇಳ್ತಾರೆ. ಸಮ್ಮೇಳನದ ಅಧ್ಯಕ್ಷರಾಗಿ ಯಥಾಪ್ರಕಾರ ಜಗನ್ನಾಥ್ ಸಿಂಗ್ ಜಮಾದಾರ್ ಸರ್ ಇರ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಶ್ರೀ ವಿವೇಕಾನಂದ ಗೌಡರು ಪಾಟೀಲ್ ಅವರು ವಹಿಸ್ಕೊಳ್ತಾರೆ. ಜೊತೆಗೆ ಅಂದಿನ ಮುಖ್ಯ ಅತಿಥಿಗಳಾಗಿ ಹೊಸ ಉದಯೋನ್ಮುಖ ಬೇರೆ ಬೇರೆ ಇದರ ಹಿನ್ನೆಲೆ ಇರುವಂಥ ಶ್ರೀ ಕೃಷ್ಣಗೌಡ ಪಾಟೀಲರು ಅಧ್ಯಕ್ಷರು ಯುವ ಕಾಂಗ್ರೆಸ್ ಘಟಕ, ಆಮೇಲೆ ಶ್ರೀ ರಾಜು ಕುರುಡಗಿ ಅಧ್ಯಕ್ಷರು BJP ಜಿಲ್ಲಾ ಘಟಕ, ಶ್ರೀ ಸಿದ್ಲಿಂಗೇಶ್ ಪಾಟೀಲ್ ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತಿ ಗದಗ, ಶ್ರೀ ಅಶೋಕ್ ಮಂದಾಲಿ ಅಧ್ಯಕ್ಷರು ಗದಗ ಗ್ಯಾರಂಟಿ ಯೋಜನೆ, ಶ್ರೀ SR ಬಂಡಿ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘ ಗದಗ ಗ್ರಾಮೀಣ, ಶ್ರೀಮತಿ HD Odugoudar PSI Gadag, Shri Shankar Hoogar ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಲ್ಲಿ ಮುಖ್ಯ ಅತಿಥಿಗಳಾಗಿ ಅವತ್ತು ನಮ್ಮ ಜೊತೆ ಇರ್ತಾರೆ. ಇನ್ನು ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅವತ್ತು ಹಮ್ಮಿಕೊಂಡಿದ್ದೀವಿ. ಅದರ ಉದ್ಘಾಟನೆಯನ್ನು ಪರಮಪೂಜ್ಯ ಶ್ರೀ ಅಭಿನವ ಮಲ್ಲಜ್ಜನವರು ವಹಿಸ್ಕೊಳ್ತಾರೆ. ಅಧ್ಯಕ್ಷತೆಯನ್ನು ರಾಜೇಶ್ ಸಾಹೇಬ್ ತಹಸೀಲ್ದಾರ್, ಗ್ರಾಮ ಪಂಚಾಯತಿ ಸದಸ್ಯರು ಕುರ್ತಕೋಟಿ ಮತ್ತು ಕಲಾವಿದರು ಶ್ರೀ ರಾಚಯ್ಯ ಮುಧೋಳ್, ಶ್ರೀ ಪ್ರವೀಣ್ ಬಡ್ಗೇರ್, ಜೊತೆಗೆ ಕೋಲಾಟ, ಜಾನಪದ, ತತ್ವಪದ, ಗೀಗಿ ಪದ, ಕ್ರಾಂತಿಗೀತೆ, ತತ್ವಪದ, ಜಾನಪದ ಗೀತೆಗಳು, ಹೀಗೆ ಬೇರೆ ಬೇರೆ ನಮ್ಮ ನೆಲದ ಮೂಲದ ಇವುಗಳು ಅಲ್ಲಿ ಜನಪದ ಕಲೆಗಳು ಅಲ್ಲಿ ನಡೀತವು. ಹಾಗಾಗಿ ಅದರ ಮುಖ್ಯ ಅತಿಥಿಗಳಾಗಿ ಅದೇ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿದಂಥ ಶ್ರೀ BC Bilebal ಅವರು, ಪುಂಡೀರಪ್ಪ ಜೋಗಿ ಅವರು, MD ಬಡಿಗೇರವರು, ಶಿವರೆಡ್ಡಿ ಘಾಡ್ರೆಡ್ಡಿಯವರು, ಶ್ರೀಮತಿ NN ಕುರ್ಕೋಟಿಯವರು, ಶ್ರೀ ಚಂದ್ರಶೇಖರಯ್ಯ ನಾಗಾವಿಮಠ, ಶ್ರೀ ಭರಮಣ್ಣ ಹುಣಸಿ ಬರದವರು, ಶ್ರೀ ಜಂಬುನಾಥ್ ಹರಿವಾಣ್, ಶ್ರೀ ಲಕ್ಷ್ಮಣ್ ದಾಸಪ್ಪನವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಾರೆ. ಜೊತೆಗೆ ಅಪ್ಪಣ್ಣ ಇನಾಮತಿಯವರ ಮಾರ್ಗದರ್ಶನ ಮತ್ತು ಸಹಕಾರದ ಹಿನ್ನೆಲೆ ಒಳಗಡೆ ನಾವು ಬಹುತೇಕ ಎಲ್ಲ ಕೆಲಸಗಳನ್ನು ಈಗಾಗಲೇ ತಯಾರಿ ಮಾಡಿಕೊಂಡಿದ್ದೀವಿ. ನೀವು ನಮಗೆ ಕೊಡುವಂತಹ ಒಂದು ವರದಿ ಮತ್ತು ಒಂದು ಹುಮ್ಮಸ್ಸು, ಆಮೇಲೆ ನಿಮ್ಮ ಪ್ರೀತಿ ಅಭಿಮಾನ ಹೀಗಿರಲಿ. ಜೊತೆಗೆ ಎಲ್ಲ ಕನ್ನಡದ ಎಲ್ಲ ಪತ್ರಿಕೆಗಳಲ್ಲಿ ಈ ಕುರಿತು ನೀವು ವರದಿ ಮಾಡಬೇಕು ಅನ್ನುವಂಥ ಒಂದು ಕಳಕಳಿಯ ಮನವಿಯನ್ನು ನಾವು ನಿಮಗೆ ಮಾಡ್ಕೊತೀವಿ. ಜೊತೆಗೆ ಕೊನೆಗೊಂದು ಸಹಾಯ ಸಹಕಾರ ಅಂತ ಹಾಕಿದ್ದೀವಿ ಸರ್. ಅಲ್ಲಿ ವಿಶೇಷವಾಗಿ ಏನಂದ್ರೆ ಬೇರೆ ಬೇರೆ ಕನ್ನಡದ ಇವುಗಳು ಎಲ್ಲ ಒಂದು ಕಡೆ ಕೂಡುವಂಥ ಮನಸ್ಸುಗಳಂದ್ರೆ ಎಲ್ಲರೂ ಕೂಡಿ ಮಾಡುವಂಥದ್ದು ಇದು ಸಾಹಿತ್ಯ ಸಮ್ಮೇಳನ. ಹಾಗಾಗಿ ಅಲ್ಲಿ ಇಲ್ಲಿ ಒಡೆದು ಹೋದಂಥ ಮನಸ್ಸುಗಳನ್ನು ಜೋಡಿಸುವ ಕೆಲಸವನ್ನು ಇಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧೀನದ ಒಳಗಡೆ ಎಲ್ಲರೂ ಕೂಡಿ ನಾವು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಮಾರ್ಗದರ್ಶನ ಜೊತೆಗೆ ಅವತ್ತು ಬಂದು ನಮ್ಮ ಜೊತೆ ವಿಶೇಷವಾಗಿ ಕುರ್ತಕೋಟಿಯ ನೆಲದ ಇವನ್ನ ನೀವು ವರದಿ ಮಾಡಬೇಕು ಅಂಥೇಳಿ ಕೇಳ್ಕೊತಾ ಕಾರ್ಯಕ್ರಮಕ್ಕೆ ನಿಮ್ಮಿಂದ ಒಂದು ಹೊಸ ಆಯಾಮ ದೊರಕಲಿ ಅಂತ ಕೇಳಿಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.